ಮತ್ತೆ ದೊಡ್ಮನೆಗೆ ಕಾಲಿಟ್ಟ ಗೌತಮ್ ದಿವಾನ್, ಅಣ್ಣನ ಹವಾ ನೋಡಿ ಜೈ ಶಾಕ್. ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ Amruthadhaare ಸೀರಿಯಲ್ನಲ್ಲಿ ಮತ್ತೆ ಗೌತಮ್ ತಾವು ಬಿಟ್ಟು ಬಂದಿದ್ದ ಮನೆಗೆ ಮರಳಿದ್ದಾರೆ. ಆದ್ರೆ ಆ ಮನೆಯ ಯಜಮಾನ ಆಗಿ ಅವರು ಹೋಗಿಲ್ಲ. ಆದ್ರೆ ಅಪ್ಪು ಹೇಳಿದ ಮಾತುಗಳನ್ನ ಕೇಳಿ ಮನೆಗೆ ಹೋಗಿದ್ದು ಅಣ್ಣನ ನೋಡಿ ಕೆಡಿ ಜಯದೇವ್ ಶಾಕ್ ಆಗಿದ್ದಾನೆ. ಸಂಪೂರ್ಣ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಹೇಳ್ತೇವೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಗೌತಮ್ ಹಾಗೂ ಭೂಮಿಕಾ ಇಬ್ಬರು ಮತ್ತೆ ಒಂದಾಗಿದ್ದಾರೆ. ಅಪ್ಪು ತಂದೆ ಗೌತಮ್ ಹತ್ತಿರ ನನಗೆ ಜಯದೇವ್ ಅಂಕಲ್ ಕಿಡ್ನಾಪ್ ಮಾಡಿದ್ರು, ಎಲ್ಲೋ ನಿಮ್ಮಪ್ಪ ನನ್ ಕೈಗೆ ಸಿಕ್ಕರೆ ಇದೇ ಗನ್ನಲ್ಲಿ ಅವನಿಗೆ ಶೂಟ್ ಮಾಡ್ತೇನೆ ಅಂತ ಹೇಳಿದ್ರು ಅಂತ ಈ ಹಿಂದೆ ನಡೆದ ಘಟನೆ ಬಗ್ಗೆ ಹೇಳ್ತಾನೆ. ಇಷ್ಟು ದಿನಗಳ ಕಾಲ ಅವರ ತಂಟೆಗೆ ಹೋಗದೆ ಗೌತಮ್ ತಮ್ಮ ಪಾಡಿಗೆ ತಾವು ಕ್ಯಾಬ್ ಓಡಿಸ್ಕೊಂಡು ಜೀವನ ಸಾಗಿಸುತ್ತಿದ್ರು. ಅನೇಕ ವರ್ಷಗಳು ಕಳೆದ ನಂತರ ಅವರು ಹೆಂಡತಿ ಭೂಮಿಕಾ ಹಾಗೂ ಮಗ ಅಪ್ಪುನೊಟ್ಟಿಗೆ ಒಂದಾಗಿದ್ದಾರೆ. ಈಗ ತನ್ನ ಹೆಂಡತಿ ಮಕ್ಕಳ ವಿಚಾರಕ್ಕೆ ಬಂದ್ರೆ ಗೌತಮ್ ಸುಮ್ನಿರೋ ಮಾತೇ ಇಲ್ಲ. ಈ ಹಿಂದೆ ಶಾಸಕನೋರ್ವ ಭೂಮಿಕಾ ಹಾಗೂ ಅಪ್ಪು ತಂಟೆಗೆ ಬಂದಿದ್ದಕ್ಕೆ ಸರಿಯಾಗಿಯೇ ಪಾಠ ಕಲಿಸಿದ್ರು ಗೌತಮ್. ಮಗ ಆಕಾಶ್ನೊಟ್ಟಿಗೆ ಮತ್ತೆ ತಮ್ಮ ಮನೆಗೆ ಗೌತಮ್ ಆಗಮಿಸಿದ್ದಾರೆ. ಅವರನ್ನ ನೋಡಿ ಮನೆ ಕೆಲಸದವರು ತುಂಬಾನೇ ಗೌರವದಿಂದ ಕಾಣ್ತಾರೆ. ಅವರ ಬೇಕು ಬೇಡಗಳನ್ನ ಕೇಳ್ತಾರೆ. ಇದನ್ನ ನೋಡಿದ ಜಯದೇವ ಹೊಟ್ಟೆ ಕಿಚ್ಚುಪಟ್ಕೊಂಡಿದ್ದಾನೆ. ಮನೆ ಬಿಟ್ಟು ಹೋಗಿ ಇಷ್ಟು ವರ್ಷ ಆದ್ರೂ ಕೂಡ ಕೆಲ್ಸದವರು ಅವನಿಗೆ ಎಷ್ಟೆಲ್ಲಾ ಮರ್ಯಾದೆ ಕೊಡ್ತಾರೆ ಅಂತ ಮಾತಾಡ್ಕೊಂಡಿದ್ದಾನೆ. ಇನ್ನು ಅಪ್ಪು ಯಾರಂತ ಗೊತ್ತಿಲ್ವಾ, ಅವನು ನನ್ ಮಗ ಅಂತಾನೆ. ಇವನು ಅವರ ಅಮ್ಮನ ಜೊತೆಗೆ ಇದ್ದ, ಈಗ ಹೇಗ್ ನಿನ್ ಜೊತೆಗಿದ್ದಾನೆ ಅಂತ ಕೇಳ್ತಾನೆ ಜಯದೇವ. ನಾನು ಭೂಮಿಕಾ ಅಪ್ಪು ಎಲ್ರೂ ಒಟ್ಟಿಗೆ ಇದ್ದೇವೆ ಅನ್ನೋ ಶಾಕಿಂಗ್ ವಿಚಾರವನ್ನ ಕೇಳಿ ಜಯದೇವ ನಡುಗ್ ಹೋಗಿದ್ದಾನೆ. ನನ್ನ ಹಾಗೂ ನನ್ನ ಕುಟುಂಬದ ತಂಟೆಗೆ ಬಂದ್ರೆ ನಾನ್ ಸುಮ್ನಿರೋದಿಲ್ಲ ಅಂತ ಗೌತಮ್ ವಾರ್ನಿಂಗ್ ಮಾಡಿದ್ದಾರೆ. ಗೌತಮ್ ಹಾಗೂ ಭೂಮಿಕಾ ಇಬ್ರು ಒಂದಾಗಿದ್ದಾರೆ ಅನ್ನೋ ವಿಚಾರ ತಿಳಿದ ಜಯದೇವ ಸುಮ್ನೆ ಇರ್ತಾನ, ಇಲ್ಲ ಅಂದ್ರೆ ಏನಾದ್ರೂ ಮತ್ತೆ ಸಮಸ್ಯೆ ಮಾಡ್ತಾನ ತಿಳಿದಿಲ್ಲ. ಆದ್ರೆ ಒಂದಂತೂ ಸತ್ಯ, ಹಿಂದೆ ಆದ ರೀತಿ ಈ ರೀತಿ ನಡೆಯೋದಕ್ ಸಾಧ್ಯವಿಲ್ಲ. ಆಗ ಶಕುಂತಲ ಮುಖವಾಡ ಗೌತಮ್ಗೆ ತಿಳಿದಿರ್ಲಿಲ್ಲ. ಈಗ ಅವರ ಅಸ್ಲಿ ಮುಖದ ಬಗ್ಗೆ ಗೌತಮ್ಗೆ ಅಲ್ಪ ಸ್ವಲ್ಪ ಗೊತ್ತಾಗಿದೆ. ಹೀಗಾಗಿ ತನ್ನ ಕುಟುಂಬದ ತಂಟೆಗೆ ಬಂದ್ರೆ ಗೌತಮ್ ರೆಬೆಲ್ ಆಗೋದು ಗ್ಯಾರಂಟಿ. ನೀವಿನ್ನೂ the news peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the news peg YouTube channel. Roopa Vishwas, the news peg, Davanagere.